ಉಡುಪಿ ಜನರಿಗೆ ತಿಳುವಳಿಕೆ ಕಡಿಮೆ ಎಂದು ಸಿಎಂ ಕುಮಾರಸ್ವಾಮಿ ಹೇಳಿಕೆಗೆ ಕೋಟಾ ಶ್ರೀನಿವಾಸ್ ಅವರು ಗರಂ ಆಗಿದ್ದಾರೆ. ಮುಖ್ಯಮಂತ್ರಿ ಹುದ್ದೆಯ ಘನತೆಗೆ ತಕ್ಕುದಲ್ಲದ ರೀತಿಯಲ್ಲಿ ಮಾತನಾಡಿದ್ದೀರಾ. ಅವತ್ತು ಬಜೆಟ್ನಲ್ಲಿ ಕರಾವಳಿಗೆ ಅನ್ಯಾಯ ಮಾಡಿದ್ರೆ, ಯಾವ ಸಿಎಂ ಕೂಡ ನಿಮ್ಮಷ್ಟು ಕರಾವಳಿಯನ್ನ ಅವಹೇಳನ ಮಾಡಿಲ್ಲ ಎಂದು ಮುಖ್ಯಮಂತ್ರಿ ಕುಮಾರಸ್ವಾಮಿ ವಿರುದ್ಧ kota srinivas poojary ವಾಗ್ದಾಳಿ ನಡೆಸಿದರು.
ಉಡುಪಿಯಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಅವತ್ತು ಬಜೆಟ್ನಲ್ಲಿ ಕರಾವಳಿಗೆ ಅನ್ಯಾಯ ಮಾಡಿದ್ದೇರೆ. ವಿಧಾನಸೌಧದ ಎದುರು ಕರಾವಳಿ ಶಾಸಕರು ಧರಣಿ ಕೂತದ್ದು ಮರೆತ್ರ. ಕರಾವಳಿಗೆ ನಿಮ್ಮ ಕೊಡುಗೆ ಏನಂತ ಮೊದಲು ಹೇಳೆ. ಉಡುಪಿ ಜನ ನಿಮ್ಮ ಮುಂದೆ ತಿರುಗಿ ಬಿದ್ದಿದ್ದಾರೆ. ನಿಮಗೆ ಮತ ಹಾಕಿಲ್ಲ ಅಂತ ಕರಾವಳಿ ಜನರ ಅವಹೇಳನ ಮಾಡ್ತೀರಾ? ಹೇಳಿಕೆ ವಾಪಸ್ಸು ಪಡೆದು ಕ್ಷಮೆ ಕೇಳೆ. ನೀವೇನು ಕರಾವಳಿಯನ್ನ ಉದ್ಧಾರ ಮಾಡಿಲ್ಲ, ಯಾವ ಸಿಎಂ ಕೂಡ ನಿಮ್ಮಷ್ಟು ಕರಾವಳಿಯನ್ನ ಅವಹೇಳನ ಮಾಡಿಲ್ಲ ಎಂದು ಹೇಳಿದ್ರು.
ಈ ಕರಾವಳಿ ಜಿಲ್ಲೆಯನ್ನು ನೀವು ಬಜೆಟ್ ಮಂಡನೆ ಮಾಡುವಾಗ ಇಲ್ಲಿಯ ಮೀನುಗಾರರು ಸೇರಿದಂತೆ ಇಡೀ ಕರಾವಳಿ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿದಿರಿ. ಕರಾವಳಿ ಜಿಲ್ಲೆಯ ಬಗ್ಗೆ ಯಾವುದೇ ಒಂದು ವಿಶೇಷವಾದಂಥ ಅನುದಾನವನ್ನು ಕೊಡದೆ ನಿರ್ಲಕ್ಷ್ಯ ಮಾಡಿದ ಹಿನ್ನೆಲೆಯಲ್ಲಿ ಕರಾವಳಿ ಜಿಲ್ಲೆಯ ಎಲ್ಲ ಶಾಸಕರು ಬಂದು ವಿಧಾನಸೌಧ ಎದುರು ಧರಣಿ ಕೂತ್ಕೊಳ್ಳುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ರಿ. ಇವತ್ತು ನಿಮಗೆ ಓಟ್ ಹಾಕಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಜಿಲ್ಲೆಯ ಜನರನ್ನು ಅವಹೇಳನ ಮಾಡುವಂಥ ಮಾತುಗಳೇನಿದೆ ಅದನ್ನು ತಕ್ಷಣ ನೀವು ವಾಪಸ್ ಪಡಿಬೇಕು ಮತ್ತು ಜಿಲ್ಲೆಯ ಜನರ ಕ್ಷಮೆಯನ್ನು ಕೇಳಬೇಕು ಅನ್ನುವಂಥ ಆಗ್ರಹವನ್ನು ನಾನು ತಮಗೆ ಮಾಡ್ತೇನೆ.
ಇನ್ನು ಲೋಕ್ಪಾಲ್ ಬಿಲ್ ಪಾಸಾದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಲೋಕ್ಪಾಲ್ ಮಸೂದೆ ಭಾರತ ದೇಶದ ಜನರ ಕನಸು. ಅಣ್ಣಾ ಹಜಾರೆ ಧರಣಿ ಕುಳಿತು ದೊಡ್ಡ ಹೋರಾಟವನ್ನ ಕೊಟ್ಟಿದ್ರು. ಆ ಮಸೂದೆಗೆ 5 ವರ್ಷದಿಂದ 7 ಮೀಟಿಂಗ್ ಆಗಿದೆ. ಮಲ್ಲಿಕಾರ್ಜುನ ಖರ್ಗೆ ವಿಪಕ್ಷ ನಾಯಕ ಅಲ್ತಿದ್ರೂ ಸಭೆಗೆ ಆಹ್ವಾನಿಸಲಾಗಿತ್ತು. ಕಾಂಗ್ರೆಸ್ ಸಂಸದೀಯ ನಾಯಕನ ನೆಲೆಯಲ್ಲಿ ಖರ್ಗೆಗೆ ಮೋದಿ ಆಹ್ವಾನವನ್ನ ನೀಡಿದ್ರು. ಖರ್ಗೆ ಅವರು ಲೋಕ್ಪಾಲ್ ಬಿಲ್ ಪರವೋ ವಿರುದ್ಧವೋ ಮಲ್ಲಿಕಾರ್ಜುನ ಖರ್ಗೆ ಇದನ್ನ ಕೂಡಲೇ ಸ್ಪಷ್ಟಪಡಿಸಬೇಕು. 7 ಬಾರಿಯೂ ಸಭೆಯನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಲೋಕ್ಪಾಲ್ ಮಸೂದೆಯನ್ನ ನಿರ್ಲಕ್ಷ್ಯ ಮಾಡ್ತೀರೋ? ಕರ್ನಾಟಕದಲ್ಲಿ ಲೋಕಾಯುಕ್ತವನ್ನ ಮುಗಿಸಿದ್ದೀರಿ, ದೇಶದಲ್ಲಿ ಲೋಕ್ಪಾಲ್ ಮುಗಿಸುವ ಆಲೋಚನೆಯಲ್ಲಿದ್ದಾರಾ ಎಂದು kota srinivas poojary ಪ್ರಶ್ನಿಸಿದ್ರು.
7 ಬಾರಿ ಗೈರು ಹಾಜರಾಗಿರುವಂಥ ಖರ್ಗೆ ಅವರು ಲೋಕಪಾಲ್ ಮಸೂದೆ ಪರವಾಗಿರ್ತಾರೋ ವಿರುದ್ಧವಾಗಿರ್ತಾರೆ ಅನ್ನೋದನ್ನು ಸ್ಪಷ್ಟಪಡಿಸಬೇಕು ಅನ್ನುವಂಥ ನನ್ನ ಆಗ್ರಹ. ಇವತ್ತು ಲೋಕಪಾಲ್ ಮಸೂದೆ ಬರಬೇಕು, ಪಾರದರ್ಶಕವಾದಂಥ ಆಡಳಿತ ಕೊಡಬೇಕು, ಕೇಂದ್ರ ಸರ್ಕಾರ ಲೋಕಪಾಲ್ ಮಸೂದೆಯನ್ನು ಜಾರಿ ಮಾಡ್ತಾ ಇಲ್ಲ ಅನ್ನುವಂಥ ನಾವು ಏನು ಮಾತು ಹೇಳ್ತೀರಿ ನೀವು? 7 ಬಾರಿ ಕರೆದಾಗ ಅದಕ್ಕೆ ಬೇಕಾದಂಥ ಸಲಹೆಗಳನ್ನು, ಸೂಚನೆಗಳನ್ನು, ಅನುಭವಗಳನ್ನು ಕೊಟ್ಟು ಭಾರತ ದೇಶದಲ್ಲಿ ಲೋಕಪಾಲ್ ಮಸೂದೆ ಬರುವುದನ್ನು ಸ್ವಾಗತ ಮಾಡಬೇಕಿರುವಂಥ ನೀವು ಅದನ್ನು ನಿರ್ಲಕ್ಷ್ಯ ಮಾಡಿ ಅದಕ್ಕೆ ಗೈರು ಹಾಜರಾಗುವುದರ ಉದ್ದೇಶ ಏನು? ಲೋಕಪಾಲ್ ಮಸೂದೆ ಬೇಕಂತೀರೋ ಬೇಡ ಅಂತೀರೋ? ಅದೇ ರೀತಿ ಕರ್ನಾಟಕದಲ್ಲಿ ನೀವು ಲೋಕಾಯುಕ್ತನ ಯಾವ ರೀತಿ ಮುಗಿಸಿದ್ದೀರಿ ಅದೇ ರೀತಿ ಮುಗಿಸಬೇಕು ಅನ್ನುವಂಥ ಭಾವನೆಗಳಲ್ಲಿ ಇದ್ದೀರಾ ನೀವು ಅನ್ನೋದನ್ನು ಸ್ಪಷ್ಟಪಡಿಸಬೇಕು ಅನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
Pallavi Santosh, V4news 24x7, Udupi.